ಎದುರಿಸ್ಬಿಟ್ಟು ಎದುರಿಸ್ಬಿಟ್ಟು ಹೋಯ್ತಾರಲ್ಲಪ್ಪ ನಮಗೆ. ಕಚ್ಕೊಬಿಡ್ತು ಕಚ್ಕೊಬಿಡ್ತು ಕಚ್ಕೊಬಿಡ್ತು.
Wait wait.
ಇನ್ನೊಬ್ರು ಬನ್ನಿ, ಇನ್ನೊಬ್ರು ಬನ್ನಿ. ಥು, ಯಾಕೆ ಇಷ್ಟೊಂದು ಕಷ್ಟ ಆಯ್ತಾ ಇದೆ? ಹೌದು ಬಾಲಾಜಿ ಬ್ರೋ, ನಾವು ಅಲ್ಲಿ ಹೋದ್ವಲ್ಲ, ಅಲ್ಲೂ ಜಾರ್ತಾ ಇತ್ತು. ಅಲ್ಲಿ ಏನು ಹಾಕಿದ್ರು ಗೊತ್ತಾ? ತೆಂಗಿನ ಗರಿ ಹಾಕವ್ರೆ ಉಲ್ಟಾನ, ಅದಕ್ಕೆ ಬೇಕು ಅಂತ ಅಲ್ಲೂ ತೇಲ್ತಾ ಇತ್ತು,
ಹೌದು,
ತೆಂಗಿನ ಗರಿನಾ?
ಹಾ, ಇವಾಗ ಬರ್ತಾವ ಬರ್ತಾವ ಎರಡು ಕಡೆ ಹಾಕಿದ್ರು ಅಲ್ಲಿ.
ಅಲ್ಲಿ
ಅದಕ್ಕೆ ಜಾರ್ತಾ ಇದ್ದಿದ್ದು ಅದು ಕಡ್ಡಿ ಜಾರುತ್ತೆ.
ಬ್ರೋ ಇನ್ನೊಂದು ವಿಚಾರ ಇಲ್ಲ, ನಾವು ಒಂದು ಮಡ್ ಮುಟ್ಟಿದ್ವಿ ಗೊತ್ತಾ, ಅಲ್ಲಿ ಪೂರ್ತಿ ಸಾಫ್ಟ್ ಮಡ್ಡು ಅದೈತೆ ಅಲ್ಲಿ. ನಾವು ಬಂದ್ವಲ್ಲ ಆ ದಾರಿಲಿ, ಆ ಮಡ್ ನಿಮಗೆ ಕಾಣಿಸುತ್ತೆ ನೋಡಿ, ಜಾರತ್ತೆ.
ಹ್ಞೂ
ನಾವು ನೆನ್ನೆ ಕೆಂಪು ಮಣ್ಣು ಬಿಟ್ಬಿಟ್ಟು ಅರ್ಶಿನ ಮಣ್ಣು ನೋಡಿದ್ವಿ ಗೊತ್ತಾ, ಅದ್ ಜಾರತ್ತೆ.
ಹಾಂ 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 ಹಾಂ.
ಇಲ್ಲ ಆ ಥರದ್ ಮಣ್ಣಿಲ್ಲ, ಅವ್ರು ಹಾಕಿರೋದು ಆ ಜಾಗಕ್ಕೆ.
ನಿನ್ನೆಗಿನ್ನ OFF-ROAD ಆರಾಮಾಗಿ ಇಲ್ಲೇ ಮಾಡ್ಬೋದಿತ್ತು ಆರಾಮಾಗಿ.
ಆದ್ರೂ ಜೋಶ್ ಇತ್ತು ಬಿಡ್ರಿ. ಇವಾಗೆಲ್ಲ ಮುಗ್ದಾದ್ಮೇಲೆ ಟಾಪಿಕ್ ಮಾತಾಡ್ಬಾರ್ದು.
ಏ ಇಲ್ಲ, ಭದ್ರ ಅದ್ದೂರಿಯಾಗಿತ್ತು ನೆನ್ನೆ, ಸಖತ್ತಾಗೈತಿ ನಿಂಗೈತೆ.
ಅದೇ ಒಳಗಡೆ ಎಂಟ್ರಿ ಆಗಿದ್ ಬಸ್ ಇತ್ತು.
ಭದ್ರ ಅದ್ದೂರಿಯಾಗಿತ್ತು ನೆನ್ನೆ.
ನಾ
ಇಲ್ಲಿ ತನಕ ಕೆಸರು ಬ್ರೋ,
ಭದ್ರಾಗೆ ಇನ್ನೊಂದು ಕಂಪೇರೇ ಮಾಡೋಕ್ಕಾಗಲ್ಲ.
ಗಾಡಿ ಇಲ್ಲಿ ತನಕ ಕೆಸರಾಗಿತ್ತು
ಗಾಡಿ ಗಾಡಿ ಫುಲ್ಲು.
ಏನು ಬಾಲಾಜಿಯವರೇ, ಭದ್ರಾಗ ಇನ್ನೊಂದು ಕಂಪೇರೇ ಮಾಡೋಕ್ಕಾಗಲ್ಲ.
ಪೂರ್ತಿ. ನನಗೆ ಇಲ್ಲಿ ತನಕ ಸಿಡ್ದಿಲ್ಲ.
ಯಾಕಂದರೆ ಡಿಡುಪೆನೂ ಅದು ಕಂಪೇರ್ ಮಾಡೋಕ್ಕಾಗಲ್ಲ. ಡಿಡುಪೆ ಮಾಡಬೇಕು. ನೀವು ಡಿಡುಪೆ ಮಾಡಿದ್ದೀರಾ?
ಓ ಇವ್ರದ ಇದೆ ಅಷ್ಟೇ, ಎಲ್ಲಿ ಬರ್ತಾನಿರಿ ಅವ್ರು.
ಹಾಂ, ಮತ್ತೆ
ಒಂಬತ್ತು ಗುಡ್ಡ
ಅದನ್ನು ಸುಧಾ ನೀವು
ನಾವು ಬ್ಯಾಕಪ್ ಗಾಡಿ ಕೊಂಡು ಮಾಡಿದೀವಿ.
ಕಷ್ಟ ಇರೋದು, ಒಂಬತ್ತು ಗುಡ್ಡ ಕಷ್ಟ ಇರೋದು, ಒಂಬತ್ತು ಗುಡ್ಡ ಅದು ಕಷ್ಟ ಇರೋದು, ಒಂಬತ್ತು ಗುಡ್ಡ.
ಹಾಂ ಒಂಬತ್ತು ಗುಡ್ಡ
ಏ ಇವ್ರು ಹೋಗಿದ್ರಲ್ಲ ಮೊನ್ನೆ ಸ್ಟೇ ಆಗೋದಕ್ಕೆ, ಅದು ಇರೋದು ಕಷ್ಟ ಅಂದ್ರೆ ನಮ್ಮ ಮನೆಯಿಂದ ಆಚೆ.
ಹಾಂ ಹಾಂ ಹಾಂ
ಡಿಡುಪೆ OFF-ROAD ಯಾರು ಮಾಡಿದ್ದೀರೋ?
ಏ ಕ್ಯಾಪ್ಟನ್ ಇರ್ಲಿ, ಗೈಡ್ ನ ಕ್ಲೀನ್ ಆಗಿ ಇಟ್ಕೊಳ್ಳಿ.
ಬ್ರೋ, ಅಲ್ಲಿ ಟೇಪ್ ಕಟ್ಟಿದ್ದಾರೆ ನೋಡಿ, ಅದು ನೋಡ್ಕೊಂಡು ಹೋಗ್ಬೇಕು ನಿಮ್ಮ ಎಡಗಡೆಗೆ.
ಎಲ್ಲೋ ಎಲ್ಲೋ ಟೈಪ್.
ಎಲ್ಲ ತಾವು ಕಟ್ಟಿದ್ದಾರೆ ನೋಡಿ ಇಲ್ಲಿ, ಅದೇ ಲೈನು ಕೆಳಗಡೆ ಇದ್ದಾರೆ ನೋಡಿರಿ.
ನಾವು ನಿಮಗೆ ಹುಡ್ಕೊಂಡ್ ಬಂದಿದ್ದು.
ನಾವು ನೀವು ನೀವು ಬಂದ್ರಲ್ಲ ಅಂತ. ಏ ಇಲ್ಲೇ ಡೌನ್, ಅಲ್ಲೇ ನಿಂತಿರಲ್ಲ ಡೌನಲ್ಲಿ. ಬನ್ನಿ, ಎಲ್ಲ ಗಾಡಿ ಬಂದ್ವಾ?
ನಡ್ಕೊಂಬತ್ತೀರಾ?
ಬನ್ನಿ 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 ಬನ್ನಿ. ಹ್ಞೂ, ನಂದು ಯಾವುದೋ ಮಡ್ ರೂಟ್ ಇದೆ, ಅದು ರೆಡ್ ರೂಟು ಅಂತಂದರು. ನೋಡುವ, ಮೊನ್ನೆ ಮಾಡೋದಕ್ಕಿಂತ ಕಷ್ಟವಾಗಿರುತ್ತಾ ಹೇಗಿರುತ್ತೆ ಅಂತ.
ಏನೋ ಒಬ್ಬೊಬ್ರು
ಅಯ್ಯೋ, ಕ್ಯಾಮ್ರಾ ಹಾಕಿದ್ದೀನಲ್ಲ ಅದಕ್ಕೆ ಕಾಲು ಮರ ಏಟ್ ಮಾಡ್ಕೊಂಡೆ ನಾನು, ರಕ್ತ ಬೇರೆ ಬರ್ತಾಯಿದೆ. ಹೆಲ್ಮೆಟ್ ತಂದಿಲ್ವ ನೀವು? ಇಲ್ಲೇ ಇಲ್ಲೇ ಕಂಟ್ರೋಲ್ ಮಾಡಿ, ಅಲ್ಲಿ ಜಾರುತ್ತೆ.
ಜೋಶ್
ಇಲ್ಲೇ ಒಳಗಡೆ ಹೋಗೋಣ.
ಫಸ್ಟ್ ಅಲ್ಲಿ ಹೋಗಿ ಆಮೇಲೆ ಲಾಸ್ಟಿಗೆ ರೆಡ್ ರೂಟ್ ಹೋಗೋಣ. Red route in case someone wants to do it, let them do it, otherwise
Okay okay right.
U-turn ಆಗಿದೆ.
ಏ ಅಲ್ಲೇ ಹೋಗುತ್ತೆ ರೀ. ಏಯ್ ಲೈನ್ ಫಾಲೋ ಮಾಡ್ತಾ ಇಲ್ಲ, ಲೈನ್ ಫಾಲೋ ಮಾಡ್ತಾ ಇಲ್ಲ. ಮಳೆ ಬೇರೆ ಶುರುವಾಯ್ತಲ್ಲಪ್ಪ. ಹ್ಞೂ
ನಾವು ಇಲ್ಲಿ ಕಾಡಲ್ಲೇ ಇದ್ದೀವ.
Bro, how is the Josh?
ಕ್ಯಾಮ್ರಾಗೆ ಇದಾಕ ಬರ್ಬೇಕಿತ್ತು, ಎಡವಟ್ಟು ಮಾಡ್ಬಿಟ್ಟೆ.
ಬಿಡಿ, ಏನಾಗಲ್ಲ.
ಏ ಏ ಏ ನಿಧಾನ, ಹಳ್ಳ ಇದೆ. ಏ ಇಲ್ಲ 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 ಇಲ್ಲ,
ನೀವು ಹಿಂದೆ ಹಿಂದೆ ತಿರ್ಗ್ಬೇಕು ನೀವು.
ನಾವು ಬುಟ್ಟೆ ತಿರ್ಬಿಟ್ಟೆ. ಏ ಅದಾಗಲ್ಲ ಬಾ ನೀನು. ನಾನು ಬಿಟ್ಟು ಬಿಟ್ಟು ಎತ್ಬಿಟ್ಟೆ, ಅದ್ರ ಮೇಲೆ ಎತ್ತಿಸಿದ್ನಲ್ಲ ಅದು ಎಡವಟ್ಟಾಯ್ತು. ಏ ರೀ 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 ಏ ಇಲ್ಲ ಇಲ್ಲ ಇಲ್ಲ, ನನಗೆ ಅದೆಲ್ಲ ನಾನು ಟಕ್ಕನ್ ನೆಗೆದು ಬಿಡ್ತೀನಿ ಗಾಡಿ ಬಿಟ್ಟು.
ಅದು ನೀವು ಚೆನ್ನಾಗಿ ಮಾಡಿದ್ರೆ.
ಹಾಂ
ಬೇಕು
ಹಿಡ್ಕೊ ಜೈ. ಇಲ್ಲ ಇಲ್ಲ ಇಲ್ಲ, ಉಫ್, ಅವ್ರದ್ದು ಚಿಕ್ಕ ಗಾಡಿ ತಿರುಗಿಸ್ಬಿಡ್ತಾರೆ. ಆ ಕೂಳೆ ಹೊತ್ಕೊ ಹೊಡ್ಕೊಂಬಿಡ್ತು ಕೆಳಗಡೆ. ಈ ಕೂಳೆಗಳು ತುಂಬ ಡೇಂಜರು ನೋಡಿ, ಇಲ್ಲಿದಾವಲ್ಲ.
ಹೂ, ಕ್ಯಾಮ್ರಾ ಬಿಟ್ಬಿಟ್ಟು ಮೇಲ್ಗಡೆ ಎತ್ಕೊಂಡ್ಬಿಟ್ಟಿತ್ತು. ಇವಾಗ ಸರಿ ಮಾಡಿಕೊಂಡೆ. ನೋಡಿ, ಕಾಡಂತೆ ಇದು, ಫಾರೆಸ್ಟ್ ಅಂತೆ. ಎಲ್ಲ ಥರದ್ದು ಗಂಧದ ಮರ ಸುದ ಬೆಳೆದಿದೆ, ಸರ್ವೆ ಮರ, ಗಂಧದ ಮರ, ಎಲ್ಲ ಥರದ ಮರಗಳು ಬೆಳೆದಿದೆ. ಏ ದಾರಿ ಗೊತ್ತಾಗಿಲ್ಲ ಅನ್ಸುತ್ತೆ ಬ್ರೋ. ಥು,
ಟಫ್ ಆಯ್ತಾ ಮತ್ತೆ?
ಯಾಕೆ ಇಷ್ಟೊಂದು ಕಷ್ಟ ಆಯ್ತಾ ಇದೆ?
ಅಲ್ಲ, ಇದು ಮಜಾ ಆಗಿದೆಯಲ್ವಾ?
ಹೌದು
ಮತ್ತೆ ಇಂಥ ಜಾಗದಲ್ಲಿ ಮತ್ತೆ ಬೇರೆ ಎಲ್ಲೂ ಸಿಗಲ್ಲ ನಿಮಗೆ ಇಷ್ಟು ಪ್ರೆಸ್ಟೀನ್.
ಹೌದು ಹೌದು.
ದಾರಿ ನೋಡ್ಕೊಂಡ್ ಬರ್ತೀನಿ ಎಲ್ಲಿದೆ ಅಂತ,
ಯಾವುದು?
ದಾರಿ ನೋಡ್ಕೊಂಡ್ ಬರ್ತೀನಿ ಅಂತ.
ಓಕೆ ಓಕೆ ಓಕೆ, ದಾರಿನೇ ಮರ್ತೋಗಿದ್ದೀವ ಒಳಗಡೆಗೆ ಬಂದು. ಏ ಅಲ್ಲೇ ಹೋಗಿ ಅಲ್ಲೇ ಹೋಗಿ ಅಲ್ಲೇ ದಾರಿ ಇದ್ರೆ. ಇಲ್ಲೂ ಇಲ್ಲ, ಅದೇ ಬದ್ನಾಕಾಯಿ. ಯಪ್ಪ ಯಪ್ಪ ಯಪ್ಪ, ನನ್ನ ಕೋಪ ಎಲ್ಲ ಕಿತ್ತು.
ಎಲ್ಲಿ ಮುಣ್ತಾ ಇದೆಯಲ್ಲ, ಯಾವುದೋ ಜಾರದು ಅವರು ಜಾರದು, ಅಯ್ಯಪ್ಪ ಅದೊಂದೇ ಜಾರದು, ಯಾವುದು ಜಾರಲ್ಲ. ನಾವು ಹೋಗಿ ಹೋಗಿ ದಾರಿ ಆಗೋಯ್ತು ಇಲ್ಲಿ. ಯಾರು ತೋರ್ತಾ ಇದೆ ಕಣ ಒಳಗೆ. ಇಲ್ಲಿ ಇಲ್ಲಿ ಗಂಟೆ ಮಣ್ಣೆಗಿರ್ತದಲ್ಲಪ್ಪ ಅದು.
ಅದು ಅದಂಗೆ, ಅದು ಹಾರ್ಸ್ ಪವರ್ ತರ ಅಷ್ಟೇ ಅಲ್ಲ.
ಏ ಚಿತ್ರ ಬೇಡ, ಇವ್ರು ಹಿಂದೆ ಯಾಕೆ ಹೋಯ್ತೀರಾ, ಅವ್ರು ಹೋಗ್ಲಿ.
ಕ್ಯಾಮ್ರಾಗ ಮನ ಆಯ್ತು.
ಮಣ್ಣಾಯ್ತಾ? ಇಲ್ಲಿಗ ಈ ಕಡೆಗ ಈ ಕಡೆಗ
ಅಲ್ಲಲ್ಲ, ಈ ಕಡೆ ಮಿರರಲ್ಲಿ ಕಾಣುತ್ತೆ. ಏನೋ ಹೋಗ.
ಇಲ್ಲ ಈ ಕಡೆಯಿಂದ ಎದುರಿಸ್ಬಿಟ್ಟು ಎದುರಿಸ್ಬಿಟ್ಟು ಹೋಯ್ತಾರಲ್ಲಪ್ಪ ನಮ್ಗೆ. ಏಯ್ ಕಚ್ಕೊಬಿಡ್ತು ಕಚ್ಕೊಬಿಡ್ತು ಕಚ್ಕೊಬಿಡ್ತು.
ಏಯ್ ಏಯ್
ಇನ್ನೊಬ್ರು ಬನ್ನಿ, ಇನ್ನೊಬ್ರು ಬನ್ನಿ. ಹಾ okay okay, done done done. ಏಯ್ ಸರಿ ಅಪ್ಪ, ಎಲ್ಲ ಬಂದು ಇನ್ನೊಂದೇ.
ಟ್ರೈ ಮಾಡುವ.
ಡೌನ್ ಬೇರೆ ಇದೆ ಅಂತೆ.
ಬೆಟ್ಟ ಇದ್ರು ಇಳ್ತದೆ.
ಬೆಟ್ಟ ಇಳ್ಸೋದ್ ಬೇರೆ, ಮಣ್ಣು ಇಳ್ಸೋದ್ ಬೇರೆ.
ಅಲ್ಲ, ಮಣ್ಣ ಅದು ಗಟ್ಟಿ ಮಣ್ಣ ಯಾವ ತರ?
ಅವ್ರ ಗಾಡಿ ಹೋಗುತ್ತೆ.
ಅವ್ರಿಗೆ ಒಬ್ಬರಿಗೆ ಹೋಗ್ಲೇಬೇಡಿ, ಬೇಜಾರಾಗ್.